ನಮಸ್ತೆ ಎಲ್ರಿಗೂ. ಇವತ್ತು ಮೆಂತ್ಯಕಾಳಿನ ಚಟ್ನಿ ಅಥವಾ ಖಾರದ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ. ಈ ಚಟ್ನಿ ಮಾಡಲಿಕ್ಕೆ ಒಂದು 5-6 ಬೆಳ್ಳುಳ್ಳಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೆನೆಸಿರೋ ಹುಣಸೆಹಣ್ಣು, ಬೆಲ್ಲದ ಪುಡಿ, ಎಣ್ಣೆ, ಉಪ್ಪು, ಹಾಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳು, ಹಾಗೆ ಒಂದು 15ರಿಂದ 20 ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ನ ಒಂದು 6 ಈರುಳ್ಳಿನ ನಾನು ಕಟ್ ಮಾಡಿ ಫ್ರೈ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಈರುಳ್ಳಿನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀಯಲ್ಲ ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಚಟ್ನಿನ ಅಳಿಸ್ದೇ ಇರೋ ಥರ ಅಥವಾ ತುಂಬ ದಿನದವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ಅಂದರೆ ಫ್ರಿಜ್ಜಲ್ಲೇ ಇಡಬೇಕಂತೇನಿಲ್ಲ, ಕೆಳಗಡೆನೇ ಚಟ್ನಿನ ನೀವು ಇಡೋದ್ರಿಂದನೂ ಸುಮಾರು ಒಂದು 10ರಿಂದ 15 ದಿನ ಅದು ಏನು ಬೂಸ್ಟ್ ಬರೋದಾಗಿರಲಿ ಅಥವಾ ನೀರು ಹೊಡೆಯೋದು ಆ ಥರ ಏನೂ ಆಗೋಲ್ಲ, ರುಚಿ ಚೆನ್ನಾಗೇ ಇರುತ್ತೆ. ಸೊ ಅದಕ್ಕೋಸ್ಕರ ಈರುಳ್ಳಿನ ನಾವು ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾವು ಈರುಳ್ಳಿನ ಕುಯ್ಕೋಬೇಕಾದ್ರೆ ಈರುಳ್ಳಿನ ಕುಯ್ದ್ಬಿಟ್ಟು ನೀರಲ್ಲಿ ಹಾಕಿ ನೆನೆಸಿ ಈರುಳ್ಳಿನ ಕಟ್ ಮಾಡ್ಕೋಬಾರ್ದು. ಸೊ ಈ ನೀರನ್ನ ಮುಟ್ಟಿಸ್ದೇ ನಾವು ಈರುಳ್ಳಿನ ಕಟ್ ಮಾಡಿ ಇಟ್ಕೊಬೇಕು. ಯಾಕೆಂದರೆ ನೀರಿನ ಅಂಶ ಇತ್ತು ಅಂದರೆ ಚಟ್ನಿ ಹಾಳಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಕುಯ್ಬೇಕಾದ್ರೆ ನೀರಲ್ಲಿ ನೆನೆಸ್ಕೊಳ್ಳೋದು ಆ ಥರ ಏನು ಮಾಡ್ದೇ ಈರುಳ್ಳಿನ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಈಗ ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ತಾ ಇದೆ. ಸೊ ತುಂಬ ದಿನ ಗ್ಯಾಪ್ನ ಕೊಟ್ಬಿಟ್ಟು ನಾನಿವತ್ತು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಪ್ರಮಾಣದಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ನಾವು ಏನು ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನ ಇಟ್ಕೊಂಡಿದ್ವಲ್ಲ, ಆ ಮೆಂತ್ಯಕಾಳನ್ನ ಫ್ರೈ ಮಾಡೋಕ್ಕೆ ಹಾಕ್ತಾಯಿದ್ದೀವಿ. ಮೊದಲೇ ಮೆಂತ್ಯಕಾಳು ಹಾಕ್ಕೊಬಿಟ್ರೆ ಮೆಂತ್ಯಕಾಳು ಬೇಗ ಫ್ರೈ ಆಗಿಬಿಟ್ಟು ಸೀದೋಗ್ಬಿಡುತ್ತೆ. ಸೊ ಮೆಂತ್ಯ ಏನಾದರೂ ಸೀದೋಯ್ತು ಅಂದರೆ ಕಹಿ ಅಂಶ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕೊನೆಯಲ್ಲಿ ಹಾಕೋಬೇಕು. ಈಗ ನೋಡಿ, ಮೆಂತ್ಯಕಾಳು ಸ್ವಲ್ಪ ಫ್ರೈ ಆಗಿದೆ. ಈಗ ನಾವು ಏನು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು 6 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದನೂ ರುಚಿ ಚೆನ್ನಾಗೇ ಇರುತ್ತೆ. ನಿಮ್ಗೆ ಬೇಕು ಅನ್ಸಿದ್ರೆ ನೀವು ಇನ್ನೂ ಒಂದು 2-3 ಬೆಳ್ಳುಳ್ಳಿನ ಎಕ್ಸ್ಟ್ರಾ ಹಾಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಅದು ಚಟ್ನಿ ತಿನ್ಬೇಕಾದ್ರೆ ಬೆಳ್ಳುಳ್ಳಿ ಘಮನೂ ಬರ್ತಾ ಇರುತ್ತೆ. ಸೊ ಇವಾಗ ನಾವು ಒಣಮೆಣ್ಸಿನ್ಕಾಯಿ ಏನು ತೊಗೊಂಡಿದ್ವಲ್ಲ ಅವನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದೇ ಥರದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಆ ಥರ ಎಲ್ಲ ಮಿಕ್ಸ್ ಮಾಡಿ ಸಹ ನೀವು ತೊಗೋಬೋದು. ಈ ಚಟ್ನಿನ ಸ್ವಲ್ಪ ಗೋಧಿ ಕಡುಬು ಏನು ನಾವು ಮಾಡ್ತೀವಲ್ಲ ಉತ್ತರ ಕರ್ನಾಟಕದಲ್ಲಿ, ಆ ಕಡುಬಿನ ಜೊತೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಬಾಣಂತಿಯರಿಗೆ ಇದು ಹೇಳಿ ಮಾಡಿಸಿದ ಚಟ್ನಿ ಅಂತ ಹೇಳ್ಬೋದು. ಸೊ ಬಾಣಂತಿಯರಿಗೆ ಮೆಂತ್ಯ ಕಾಳನ್ನ ತಿನ್ನಿಸೋದ್ರಿಂದ ಹಾಲು ಚೆನ್ನಾಗಿ ಬರುತ್ತಲ್ವ, ಸೊ ಹಾಗಾಗಿ ಕಡುಬಿನ ಜೊತೆಗೆ ಈ ಮೆಂತ್ಯ ಚಟ್ನಿನ ಬಾಣಂತಿಯರಿಗೆ ಮಾಡಿಕೊಡ್ತಾರೆ. ಸೊ ಇವಾಗ ಇದೆಲ್ಲ ಆಗಿದೆ, ಫ್ರೈ ಆಗಿದೆ. ಸ್ವಲ್ಪ ಅದು ತಣ್ಣಗೆ ಆಗಕ್ಬಿಟ್ಟು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಇವಾಗ ನೋಡಿ, ನಾನು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಏನು ನೆನೆಸಿ ಇಟ್ಕೊಂಡಿದ್ನಲ್ಲ ಆ ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನೀವು ಒಂಚೂರು ಕರ್ಬೇವಿನ ಸೊಪ್ಪು ಬೇಕಾದರೂ ಫ್ರೈ ಮಾಡಿ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಇರಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ಮಾಡ್ಕೊತಿದ್ದೀನಿ. ಸೊ ಇವಾಗ ಇದು ತಣ್ಣಗಾಗಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಆಗಿದೆ.
ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸೊ ನೀವು ಇಲ್ಲಿ ಒಂದು ಸ್ವಲ್ಪ ದಪ್ಪ ತಳ ಇರೋ ಬಾಣಲಿನೇ ಇಟ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಬೇಕಾದರೂ ನೀವು ಇಲ್ಲಿ ಹಾಕ್ಕೋಬೋದು. ಈಗ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಚಟ್ನಿ ಎಲ್ಲನೂ ಇದಕ್ಕೆ ಡಂಪ್ ಮಾಡ್ಕೊಳ್ಳೋಣ. ಆದಷ್ಟು ನೀವಿಲ್ಲಿ ಸ್ಪೂನ್ ಸಹಾಯದಿಂದನೇ ಚಟ್ನಿ ಎಲ್ಲನೂ ಮಗಚಲಿಕ್ಕೆ ನೋಡಿ, ಇಲ್ಲ ಅಂತ ಹೇಳಿದ್ರೆ ಕೈಯಲ್ಲಿ ಮುಟ್ಟೋದ್ರಿಂದ ಚಟ್ನಿ ಒಂದೊಂದು ಸಲ ಹಳಸೋಗೋದು ಅಥವಾ ನೀರು ಹೊಡಿಯೋದು ಆಗುತ್ತೆ.
ಮೆಂತ್ಯ ಕಹಿ ಇರುತ್ತೆ ಅಂತೇಳಿ ನಾವು ಬಳಸೋ ಪ್ರಮಾಣ ತುಂಬ ಕಮ್ಮಿ ಇರುತ್ತೆ. ಸೊ ಅದನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಬಳಸಬೇಕು. ಯಾಕೆಂದರೆ ಮೆಂತ್ಯ ಕಾಳಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಒಂದು ಟಿಪ್ಪು ಏನು ಅಂತ ಹೇಳಿದ್ರೆ, ಮೆಂತ್ಯ ಕಾಳನ್ನ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಅದರ ನೀರನ್ನು ನಾವು ಕುಡಿಬೋದು, ಅದು ಸಹ ಆರೋಗ್ಯಕ್ಕೆ ಒಳ್ಳೆಯದು. ಆ ಮೆಂತ್ಯನ ವೇಸ್ಟ್ ಮಾಡ್ದೇ ಆ ಮೆಂತ್ಯನ ಸ್ವಲ್ಪ ಮೊಸರು ಹಾಕ್ಕೊಂಡು ರುಬ್ಬಿಟ್ಟು ಅದನ್ನು ನಾವು ಫೇಸ್ಗೆ ಫೇಸ್ ಪ್ಯಾಕ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಕೂದಲಿಗೂ ಸಹ ನಾವು ಒಂದು ಪ್ಯಾಕ್ನ ಹಾಕ್ಕೊಂಡ್ರೆ ನಮ್ಮ ಚರ್ಮನೂ ಹೆಲ್ತಿಯಾಗಿರುತ್ತೆ. ಅದೇ ಥರ ನಮ್ಮ ಕೂದಲು ಸಹ ಶೈನಿಂಗ್ ಆಗಿರುತ್ತೆ ಮತ್ತು ಕೂದಲು ದೇಹನೂ ಸ್ವಲ್ಪ ತಂಪಾಗಿರುತ್ತೆ. ಮೆಂತ್ಯ ಸ್ವಲ್ಪ ತಂಪೇನೆ. ಸೊ ನೋಡಿ, ಇವಾಗ ಚಟ್ನಿ ಫುಲ್ಲು ರೆಡಿಯಾಗಿದೆ. ಇದನ್ನು ನಾವು ಚಪಾತಿ ಜೊತೆಗೆ ಇಲ್ಲ ಅಂತ ಹೇಳಿದ್ರೆ ಕಡುಬು ಜೊತೆಗೆಲ್ಲ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ನಿಮ್ಮ ಮನೆಗಳಲ್ಲಿ ಈ ಚಟ್ನಿನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಧನ್ಯವಾದಗಳು.